ಆದ್ರೆ ಹಾಸ್ಪಿಟ್ಲಲ್ಲೆಲ್ಲ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ನಮಗೆ ಈಗ ಗಾಳಿ ಸೋಕಿದೆ ಅಂತ. ಬ ಇಲ್ಲಿಗೆ ಬಂದಮೇಲೆ ನಮಗೆ ಪರಿಹಾರ ಸಿಕ್ತು. ಇಲ್ಲಿ
ಇಲ್ಲಿ ಬಂದಮೇಲೆ ಕುಳಿಸ್ತಾರೆ ದೇವ್ರ ಹತ್ರ. ದೇವರು ಅಲ್ಲಿಗೆ ಟಮಟೆ ಹೊಡಿತಾರೆ. ಆವಾಗ ನಮ್ಗೆ ರೇಗುತ್ತೆ ದೆವ್ವ ಗಾಳಿ ಥರ. ಆಮೇಲೆ ಅದು ಒಂದು ವಾರಕ್ಕೆ ಓಡಿಸಿದ್ರು, ಓಡಿಸಿ ಚೆನ್ನಾಗದೆ. ಆಮೇಲೆ ದೇವ್ರು ಬರುತ್ತೆ ಮೈ ಮೇಲೆ, ಅಲ್ಲಿಗೆ ಹಾಕ್ತಾರೆ.
ಇಲ್ಲಿ ತೀರ್ಥ ಸ್ನಾನ ಕೂಡ ಇರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಗೆ ತೊಂದರೆ ಇರುತ್ತೆ. ಮೈ ಕೈ ನೋವು ಏನೋ ಬಾಧೆಗಳು ಇರುತ್ತಲ್ಲ, ಅವೆಲ್ಲ ನಿವಾರಣೆ ಆಗೋಕ್ಕೆ ನಾವು ತೀರ್ಥ ಸ್ನಾನ ಮಾಡಿಸ್ತೇವೆ ಎಂಬುದು.
ಊಟದ ವ್ಯವಸ್ಥೆ, ಸ್ನಾನದ್ದು ಎಲ್ಲ ಚೆನ್ನಾಗಿ ಚೆನ್ನಾಗಿ ಇದು ಮಾಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ದುಡ್ಡು ಜಾಸ್ತಿ ಏನೂ ತಗೊಳಲ್ಲ, ಬಡವ್ರಿಗೆ ಅಂತಲೇ ಇದು ಹೆಲ್ಪ್ ಮಾಡ್ತಾರೆ ಇಲ್ಲಿ.
ಇಲ್ಲಿಗೆ ಬಂದಮೇಲೆ ನಮ್ಮ ಪ್ರಾಬ್ಲಮ್ ಏನು ಅಂತಲೇ ಗೊತ್ತಾಗಿರೋದು. ಅದಕ್ಕೆ ಮುಂಚೆ ಯಾರೋ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ತಾಟಾಗಿದೆ. ಇಲ್ಲಿ ಬಂದಮೇಲೆ ಪ್ರಾಬ್ಲಮ್ ಏನಂತ ಗೊತ್ತಾಗಿದೆ. ಬಟ್ ಕ್ಲಿಯರ್ ಆತೈತೆ ಅಂತ ನಂಬಿಕೆ ಇದೆ, ನೋಡೋಣ.
ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಏನೋ ಕೆಟ್ಟ ಕೆಟ್ಟ ಕನಸುಗಳು, ಆಮೇಲೆ ತಲೆನೋವು, ಮೈಕೈ ನೋವು, ಹೊಟ್ಟೆ ನೋವು, ಊಟ ಮಾಡೋಕ್ಕಾಗದೇ ಇರೋರ್ಗೆ ಅಂಥವ್ರಿಗೆ ಆ ಸಮಸ್ಯೆ ಸಿಂಪ್ಟಮ್ಸ್ ಇರುತ್ತೆ. ಅಂಥವ್ರು ಬಂದ್ಬಿಟ್ಟು ಇಲ್ಲಿ ನಿವಾರಣೆ ಮಾಡ್ಕೊಂಡು ಹೋಗ್ಬೋದು. ಅವ್ರಿಗೆ ಬಂದು ಫಸ್ಟ್ ಚೆಕ್ ಮಾಡ್ತೀವಿ, ದೇವ್ರ ಮುಂದೆ ಕೂರಿಸ್ಬಿಟ್ಟು ಆ ಸಿಂಪ್ಟಮ್ಸ್ ಇದ್ರೆ ಬಿಡಿಸಿ ಕಳಿಸ್ತೀವಿ. ಆಮೇಲೆ ಅವ್ರು ಎಷ್ಟೇ ಆಸ್ಪತ್ರೆ ತೋರಿಸಿದ್ರು ಕೂಡ ಅವ್ರ ರಿಪೋರ್ಟು ನಾರ್ಮಲ್ ಅಂತ ಬರುತ್ತೆ. ಅಂಥವ್ರು ಇಲ್ಲಿ ಬಂದ್ಬಿಟ್ಟು ಗಾಳಿ ಬಿಡಿಸ್ಕೊಂಡು ಹೋಗ್ಬೋದು. ಇಲ್ಲಿ ತೀರ್ಥ ಸ್ನಾನ ಕೂಡ ಇರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಗೆ ತೀರ್ಥ ಸ್ನಾನ ಇರುತ್ತೆ. ಅಂಥವ್ರು ಬಟ್ಟೆ ತಗೊಂಡ್ಬಂದು ತೀರ್ಥ ಸ್ನಾನ ಮಾಡಿಸ್ಕೊಂಡು ಅವ್ರಿಗೆ ತೊಂದರೆ ಇರುತ್ತೆ, ಮೈ ಕೈ ನೋವು ಏನೋ ಬಾಧೆಗಳು ಇರುತ್ತಲ್ಲ, ಅವೆಲ್ಲ ನಿವಾರಣೆ ಆಗಕ್ಕೆ ನಾವು ತೀರ್ಥ ಸ್ನಾನ ಮಾಡಿಸ್ತೇವೆ ಎಂಬುದು.
ನಮಸ್ಕಾರ, ನಾನು ಬೊಮ್ಮಸಂದ್ರದಿಂದ ಬಂದಿರೋದು. ನನ್ನ ಮಗಳಿಗೆ ತುಂಬಾ ಹುಷಾರಿರ್ಲಿಲ್ಲ. ಯಾವಾಗಲೂ ಕಾಲು ನೋವು ತಲೆನೋವು ಅಂತ ಇದ್ಲು. ಏನು ಅಂತ ಗೊತ್ತಿರ್ಲಿಲ್ಲ ನಮ್ಗೆ. ಯಾರೋ ನಮ್ಮ ಫ್ರೆಂಡ್ಸು ಈ ದೇವಸ್ಥಾನದ ಬಗ್ಗೆ ನಮ್ಗೆ ಹೇಳಿದ್ರು. ಆವಾಗ ನಾವು ಇಲ್ಲಿಗೆ ಅವರು ನಮ್ಮನ್ನ ಇಲ್ಲಿಗೆ ಕರ್ಕೊ ಬಂದ್ರು. ಇಲ್ಲಿಗೆ ಬಂದಾದ್ಮೇಲೆ ಗೊತ್ತಾಯ್ತು ನನ್ನ ಮಗಳಿಗೆ ಹುಷಾರಿಲ್ಲ ಅಂತ. ಅವಾಗ ಚೆಕ್ ಮಾಡಿಸಿದಾಗ ಅವಾಗ ಗೊತ್ತಾಯ್ತು ಅವಳಿಗೆ ಗಾಳಿ ಸೋಕ ಇದೆ ಅಂತ. ಇಲ್ಲಿ ಬಂದು ಟಮಟೆ ಸೌಂಡ್ಗೆ ಅವಳಿಗೆ ಎರಡು ಸತಿ ಮೈ ಮೇಲೆ ಬಂತು. ಬಂದು ಒಂದ್ಸತಿ ಹೇಳಿಲ್ಲ, ಮತ್ತೆ ಇನ್ನೊಂದ್ಸತಿ ಚೆಕ್ ಮಾಡಿದಾಗ ಅವಾಗ ಬಂತು. ಬಂದು ಹೇಳ್ತಿ ಈ ತರ ಅಂತ, ಈ ತರ ಸಮಸ್ಯೆಗೆ ಇಲ್ಲಿ ನಾವು ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದು. ಆದ್ರೆ ಹಾಸ್ಪಿಟಲ್ ಎಲ್ಲ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ನಮ್ಗೆ ಈ ಗಾಳಿ ಸೋಕಿದೆ ಅಂತ. ಬ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಪರಿಹಾರ ಸಿಕ್ತು. ಇಲ್ಲಿ ಇಲ್ಲಿ ಇಲ್ಲೆಲ್ಲ ಚೆನ್ನಾಗಿದೆ. ಬಂದು ಐದ್ ದಿವಸ ಇಲ್ಲೇ ಇರ್ಬೇಕು. ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಸ್ವಾಮಿಗಳು. ಊಟದ ವ್ಯವಸ್ಥೆ, ಸ್ನಾನದ್ದು ಎಲ್ಲಾ ಚೆನ್ನಾಗಿ ಚೆನ್ನಾಗಿ ಇದ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ದುಡ್ಡುನು ಜಾಸ್ತಿ ಏನು ತಗೊಳಲ್ಲ, ಬಡವ್ರಿಗೆ ಅಂತಾನೆ ಇದು ಹೆಲ್ಪ್ ಮಾಡ್ತಾರೆ ಇಲ್ಲಿ. ಇಲ್ಲಿಗೆ ಬಂದ್ರೆ ಅವ್ರಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಇಲ್ಲಿ ಅಮ್ಮನ್ ನಂಬ್ಕೊಂಡ್ ಬಂದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಡಲ್ಲ. ಅಮ್ಮನ್ ಅಮ್ಮನ್ ಪವರ್ ತುಂಬಾ ಇದೆ ಇಲ್ಲಿ.
ಎರಡು ವರ್ಷದಿಂದ ಬರ್ತಾ ಇದೀವಿ ಸರ್. ನಮ್ಗೆ ಪ್ರಾಬ್ಲಮ್ ಇತ್ತು ಅಂದ್ರೆ ದುಡ್ಡು ಕಾಸಲ್ಲೇ ಆಗ್ಲಿ, ಕೆಲ್ಸದ್ದೇ ಆಗ್ಲಿ, ಎಲ್ಲಾ ಈ ದೇವರಿಗೆ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ನಾವ್ ಏನ್ ಬಂದು ಬರೀ ಕೈ ಮಾಡಿಸ್ಕೊಂಡು ಹೋಗ್ತೀವಿ ಅಷ್ಟೇ. ಬಂದು ಯಾರಕ್ಕೆ ಏನಾದ್ರು ಅಂದ್ರೆ ಸೀರೆ ಹೂವ ಅಷ್ಟ್ ಮಾಮೂಲಿ ಕೊಟ್ಟು ಹೋಗ್ತೀವಿ ಅಷ್ಟೇ. ನಮ್ ನಾವ್ ಅನ್ಕೊಂಡಿದ್ದೆಲ್ಲ ಪರಿಹಾರ ಆಗುತ್ತೆ.
ನಮ್ಗೆ ಯಾರಾದ್ರೂ ಮಾಯ ಮಂತ್ರ ಮಾಡ್ಸೋರು ಆತರ ಇದ್ರೆ ನಮ್ ಕಂಡ್ರೆ ಆಗ್ತಿ ಇಲ್ಲ ಕೆಲವು ಜನ.
ಈ ದೇವಸ್ಥಾನ ಹತ್ರ ಬಂದ ಮೇಲೆ ದೇವರ ಹತ್ರ ನಾವು ಪೂಜಾರಿ ಹತ್ರ ಕೇಳಿ ಈ ತರ ಆಗಿದೆ, ಈ ತರ ಮಾಡ್ಸಿದ್ದಾರೆ, ಏನ್ ಮಾಡೋದು, ಮನೆ ಕಟ್ಟಿಸ್ತಾ ಇದ್ದೀನಿ, ಕೈ ಹತ್ತಾ ಇಲ್ಲ ದುಡ್ಡು, ಏನ್ ಮಾಡೋದು ಅಂತ ಬಂದ್ವಿ. ಆಮೇಲೆ ಈ ತಾಯಿ ಹತ್ರ ಬಂದ ಮೇಲೆ ನಮ್ಗೆ ಸ್ವಲ್ಪ ಪರಿಹಾರ ಓಕೆ ಆಯ್ತು, ಇಷ್ಟ ಆಯ್ತು, ದೇವರು ಸ್ವಲ್ಪ ಕೊಟ್ಟಿದ್ದು ಆಯ್ತು. ಆಮೇಲೆ ಯಾರ್ಯಾರು ಮಾಯ ಮಂತ್ರ ಮಾಡ್ಸಿರ್ತಾರೋ ಅದು ಸ್ವಲ್ಪ ಎಲ್ಲ ದೂರ ಆಯ್ತು. ಈ ದೇವ್ರು ಬಂದ್ಮೇಲೆ ನಮ್ಗೆ ಪರವಾಗಿಲ್ಲ, ಎಲ್ಲ ಒಳ್ಳೇದಾಗ್ತಾ ಇದೆ. ಹೊಸವರು ಬರೋರ್ಗೆ ಇಲ್ಲಿ ಬನ್ನಿ, ನಿಮ್ಗೆ ಏನೇನ್ ಕಷ್ಟ ಇದಾವೆ ಅಂತ ಅದು ಮಾಯ ಮಂತ್ರ ಏನೇನ್ ಮಾಡ್ಸಿದಾರೆ, ಏನಾದ್ರು ದೆವ್ವ ಗಿವ್ವ ಅಂತ ಏನಾದ್ರು ಇಡ್ಸಿದ್ರೆ ಈ ದೇ ಎಲ್ಲಮ್ಮ ತಾಯಿ ಹತ್ರ ಬನ್ನಿ, ಎಲ್ಲ ಪರಿಹಾರ ಒಂದಾಗುತ್ತೆ. ಎಲ್ಲ ದೇವರ ಹತ್ರ ಬಂದ್ಬಿಟ್ಟು ಎಲ್ಲ ಕ್ಲಿಯರ್ ಆಗುತ್ತೆ. ಅಲ್ಲಿ ಅಲ್ಲಿ ಹೋಗಿ ಕಷ್ಟಪಟ್ಟು ಹಾಸ್ಪಿಟ್ಲ್ ಅದು ಇದು ತೋರ್ಸೋ ಬದಲು, ಸಾವಿರ ಗಟ್ಟಲೆ ದುಡ್ಡು ಖರ್ಚು ಮಾಡೋ ಬದಲು ಬರೀ ನೂರು ರೂಪಾಯಿ ಒಂದ್ ಕೊಟ್ಟು ಪೂಜೆ ಸಾಮಾನ್ ತಗೊಂಡು ಪೂಜೆ ಮಾಡ್ಸಿದ್ರೆ ಸಾಕು, ಎಲ್ಲ ದೇವರೇ ನೋಡ್ಕೊಂತಾರೆ. ಇಲ್ಲಿ ಏನು ದುಡ್ಡು ನಾವು ಲಕ್ಷ ಗಂಟ ಬಡ್ಡಿ ಕಟ್ಬೇಕು, ದುಡ್ಡು ಕೊಡ್ಬೇಕು, ಲಂಚ ಕೊಡ್ಬೇಕು ಅಂತ ಅದೇನು ಇಲ್ಲ. ದೇವ್ರ ಹತ್ರ ಬಂದು ಸ್ವಲ್ಪ ಪೂಜೆ ಮಾಡಿ ಕೈ ಮುಗ್ದು ಕೊಟ್ಕೊಂಡ್ರೆ ಸಾಕು, ದೇವ್ರ ಹತ್ರ ಎಲ್ಲ ದೇವ್ರ ಪರಿಹಾರ ಮಾಡ್ತಾರೆ. ಎಲ್ಲಮ್ಮ ತಾಯಿ ಯಾರು ಕೈ ಬಿಡಲ್ಲ.
ನಮ್ಮ ಹೆಸರು ಮೇನಕಾ ಅಂತ. ನಾವು ಮದಗಂಡೆಹಳ್ಳಿನಿಂದ ಬಂದಿದ್ದೀರಿ. ನಮ್ಮ ಅಮ್ಮನ್ಕ ಸುಮಾರು ಒಂದು ಟೂ ತ್ರೀ ಮಂತ್ಸ್ನಿಂದ ಮೈಗೆ ಹುಷಾರಿರಲಿಲ್ಲ. ನಾವು ಹಾಸ್ಪಿಟ್ಲೆ ಫುಲ್ಲು ಸಿಕ್ಕಾಪಟ್ಟೆ ಎಲ್ಲ ಸ್ಕ್ಯಾನಿಂಗ್, ಟೋಟಲ್ ಬಾಡಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಎಲ್ಲ ನಾರ್ಮಲ್ ಅಂತ ಬಂತು. ಎಲ್ಲೆಲ್ಲ ಹೋಗಿ ಅಂತ ಎಲ್ಲ ಕಟ್ಸ್ಕೊಂಡ್ಬಂದು ಎಲ್ಲಿ ವಾಸಿ ಆಗಿಲ್ಲ. ಇಲ್ಲಿಗೆ ಬಂದಿದ್ದೀರಿ, ಪ್ರಾಬ್ಲಮ್ ಏನು ಅಂತಾನೆ ನಮ್ಗೆ ಗೊತ್ತಾಗಿರಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ನಮ್ಮ ಅಮ್ಮ ಮೈ ಮೇಲೆ ಗಾಳಿ ಇದೆ ಅಂತ ಬಂತು. ಇಲ್ಲಿ ಬಂದ್ಮೇಲೆ ಅವ್ರು ಡೋಲ್ ಸೌಂಡ್ ಎಲ್ಲ ಹೊಡೆದ್ರು. ಆಮೇಲೆ ಬಂತು, ರೇಗ್ತು ನಮ್ಮಮ್ಮ ಮೇಲೆ ಗಾಳಿ ಇದೆ ಅಂತ. ಆಮೇಲೆ ಇಲ್ಲಿ ವಾಸಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ನಂಗೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ಇಂದ ಪ್ರಾಬ್ಲಮ್ ಇತ್ತು ತುಂಬಾ. ಆಮೇಲೆ ತುಂಬಾ ಕನ್ಸುಗಳು ಬೀಳೋದು, ಬ್ಯಾಕ್ ಪೇನು, ಬಾಡಿ ಪೇನು, ತುಂಬಾ ಹುಷಾರಿರ್ಲಿಲ್ಲ. ಎಲ್ಲಾ ಕಡೆ ಎಲ್ಲೆಲ್ಲೋ ಹೋಗಿದೆ, ವಾಸಿ ಆಗ್ಲಿಲ್ಲ. ಮತ್ತೆ ಇಲ್ಲಿ ನಮ್ ಫ್ರೆಂಡ್ ಕರ್ಕೊ ಬಂದ್ರು, ಚೆನ್ನಾಗ್ ವಾಸಿ ಆಗಿದೆ. ಪವರ್ಫುಲ್ ದೇವ್ರು ಎಲ್ಲಮ್ಮ. ಇಲ್ಲಿ ನೀವು ಪ್ರಾಬ್ಲಮ್ ಇರೋದಂತವ್ರು ಬನ್ನಿ, ವಾಸಿ ಆಗುತ್ತೆ. ಏನೇ ಸಮಸ್ಯೆ ಇದ್ರು ವಾಸಿ ಆಗುತ್ತೆ. ನಾವೆಲ್ಲ ನಂಬಿದೀವಿ. ಮೂರ್ ವರ್ಷದಿಂದ ಇಲ್ಲಿ ಬಂದು ಹೋದ್ಮೇಲೆ ಚೆನ್ನಾಗಾಗಿದೀವಿ. ಯಾವ ತೊಂದ್ರೆ, ಆರೋಗ್ಯ ಸಮಸ್ಯೆ ಯಾವ್ದು ಇಲ್ಲ, ಚೆನ್ನಾಗಿದ್ದೀವಿ. ನಮ್ಗೆ ತುಂಬಾ ಪರ್ಸನಲ್ ಪ್ರಾಬ್ಲಮ್ ಇತ್ತು, ತುಂಬಾ ಪರ್ಸನಲ್ ಪ್ರಾಬ್ಲಮ್ ಇತ್ತು. ಬ್ಯಾಕ್ ಪೇನು, ಬಾಡಿ ಪೇನು, ಗಂಡ ಹೆಂಡತಿ ಮನೇಲಿ ಜಗಳ, ಕಿರಿಕಿರಿ, ಹಬ್ಬಗಳು ಬಂದ್ರೆ ಎನಿ ಟೈಮ್ ಯಾವಾಗ್ಲೂ ಜಗಳ, ಅಮಾಸೆ ಹುಣ್ಣಿಮೆ ಬಂದ್ರೆ ಹುಷಾರಿರ್ತಾ ಇದ್ದಿಲ್ಲ ತುಂಬಾ. ಇಲ್ಲಿ ಬಂದು ಮೂರ್ ವರ್ಷ ಆಯ್ತು ಬಿಡ್ಸ್ಕೊಂಡು, ಗಾಳಿ ಬಿಡಿಸ್ತಾರೆ. ಬಂದ್ ಹೋದ್ಮೇಲೆ ಚೆನ್ನಾಗಾಗಿದ್ದೀನಿ. ಮೂರ್ ವರ್ಷದಿಂದ ಆರೋಗ್ಯ ಎಲ್ಲ ಚೆನ್ನಾಗಿದೆ. ಎಲ್ರು ಬನ್ನಿ, ನಿಮ್ ಪ್ರಾಬ್ಲಮ್ ಏನೇ ಸಮಸ್ಯೆ ಇದ್ರು ವಾಸಿ ಆಗುತ್ತೆ ಇಲ್ಲಿ. ನಮ್ಗೆ ಕನ್ಸಲ್ಲಿ ಕೆಟ್ಟ ಕೆಟ್ಟ ಕನ್ಸ್ ಬರ್ತಿತ್ತು, ಅದುಮ್ಕೊಳ್ಳೋದು, ಗೆಜ್ಜೆ ಸೌಂಡು, ಅದೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ನನ್ಗೆ ಐದಾರು ವರ್ಷದಿಂದ. ಇಲ್ಲಿ ಬಂದು ವಾಸಿ ಆಯ್ತು ಮೂರ್ ವರ್ಷದಿಂದ. ಪವರ್ಫುಲ್ ದೇವ್ರು. ಇಲ್ಲಿ ಬಂದ್ಮೇಲೆ ಕುಳಿಸ್ತಾರೆ ದೇವ್ರ ಹತ್ರ, ದೇವ್ರು ಅಲ್ಲಿಗೆ ಟಮಟೆ ಹೊಡಿತಾರೆ. ಅವಾಗ ನಮ್ಗ್ ರೇಗುತ್ತೆ ದೆವ್ವ ಗಾಳಿ ತರ. ಆಮೇಲೆ ಅದು ಒಂದ್ ವಾರಕ್ಕೆ ಓಡ್ಸಿದ್ರು, ಓಡ್ಸಿ ಚೆನ್ನಾಗದೆ. ಆಮೇಲೆ ದೇವ್ರು ಬರುತ್ತೆ ಮೈ ಮೇಲೆ, ಅಲ್ಗ್ ಹಾಕ್ತಾರೆ. ಇವಾಗ ಚೆನ್ನಾಗಿದೆ, ಪಾಸಿಟಿವ್, ಏನು ಭಯ ಇಲ್ಲ. ಒಬ್ಬೊಬ್ಳೆ ಇರಕ್ ಭಯ ಆಗೋದು ಎಲ್ಲ ನಾವು ಹೋದ್ರೆ. ಈಗ ಧೈರ್ಯವಾಗಿ ಎಲ್ಲೋದ್ರು ಹನ್ನೆರಡು ಗಂಟೆ ರಾತ್ರಿ, ಒಂದ್ ಗಂಟೆ ರಾತ್ರಿ ಆದ್ರೂ ಮನೇಲಿ ಇರ್ತೀನಿ. ಯಾರು ಫಸ್ಟ್ ಯಾರನ್ನ ಇರ್ಬೇಕಿತ್ತು ಮನೇಲಿ, ಇವಾಗ ಯಾರು ಇರಲ್ಲ, ಒಬ್ಳೆ ಹೋಗ್ ಬರ್ತೀನಿ, ಏನು ಭಯ ಇಲ್ಲ. ಚೆನ್ನಾಗಿದೆ ಮೂರ್ ವರ್ಷದಿಂದ, ಏನು ಭಯ ಇಲ್ಲ, ಆರೋಗ್ಯನೂ ಚೆನ್ನಾಗಿದೆ.
ಕಾಣ್ತದ.